ಆ ವಾಷಿಂಗ್ ಪೌಡರ್ ನಿರ್ಮಾಣ ಮಾಡಿ ಅರವತ್ತು ಸಾವಿರ ಕೋಟಿ ಮಹಾರಾಷ್ಟ್ರ ಎಲೆಕ್ಷನ್ಗೆ, ಬಿಹಾರ್ ಎಲೆಕ್ಷನ್ಗೆ, ದೇಶದ ಎಲ್ಲ ಎಲೆಕ್ಷನ್ಗಳು ಅವರು ಬಳಸ್ಕೊಂಡಿದ್ದಾರೆ. ನಮಗೆ ಕೂಡ ಅದೇ ನಂಬಿಕೆ ಇದೆ, ಡಿಸೆಂಬರ್ ಒಳಗಡೆ ಕೇಂದ್ರದಲ್ಲಿ ಕೂಡ ಕ್ರಾಂತಿ ಆಗುತ್ತೆ, ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ, ನನ್ನ ನಂಬಿಕೆ ಇದೆ. ಇದಕ್ಕಿನ್ನ ನಾಚಿಕೆ, ಮಾನ ಮರ್ಯಾದೆ, ಎಲೆಕ್ಷನ್ ಗೆಲ್ಲಕ್ಕೆ ಏನನ್ನ ಬೇರೆ ಪ್ರಕ್ರಿಯೆಗಳು ಇರ್ಬೋದಾ? ಈ ತರದ ಪ್ರಧಾನಮಂತ್ರಿಗಳೆಲ್ಲ ನೋಡಿದೀವೇನ್ರಿ ನಾವು? ಈ ಸಿ ಎಂ ಅಥವಾ ಡಿ ಸಿ ಎಂ ಅಥವಾ ಈ ಚೇಂಜ್ ಆಗ್ತಕ್ಕಂಥದ್ದು ಪ್ರಕ್ರಿಯೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಮಾಡಿದ್ರೆ ನಾನು ಉತ್ತರ ಇದೇ ಕೊಡ್ತನಲ್ಲ, ಸ್ಟ್ಯಾಂಡರ್ಡ್ ಕ್ವಶನ್ಗೆ ಸ್ಟ್ಯಾಂಡರ್ಡ್ ಆನ್ಸರ್. ಭವಿಷ್ಯ ನುಡಿತೇನೆ.
ಈಗ ರಾಹುಲ್ ಗಾಂಧಿ ಅವರ ಎ ಟಿ ಎಂ ಆಗಿ ಕರ್ನಾಟಕ ಬದಲಾಗಿದೆ. ಮೋದಿ ಅವರ ಹಣ ಬಿಹಾರ ಚುನಾವಣೆಗೆ ಹೋಗ್ತಾ ಇದೆ, ಇದು ಕರ್ನಾಟಕ ಬಿಜೆಪಿ ಅಶೋಕ್ ಮತ್ತು ಬಿಜೆಪಿ.
ಕರೆಕ್ಟ್. ಅಶೋಕಣ್ಣವ್ರಿಗೆ ಹೇಳಿ, ಅಜಿತ್ ಪವಾರ್ನ ಕರ್ಕೊಂಡ್ರು ಅವರು ಮಹಾರಾಷ್ಟ್ರದಲ್ಲಿ. ಅಜಿತ್ ಪವಾರ್ ಮೇಲೆ ಅರವತ್ತು ಸಾವಿರ ಕೋಟಿ ಆರೋಪ ಇತ್ತು. ಅವ್ರನ್ನ ಕರ್ಕೊಂಡ್ಬಿಟ್ಟು ವಾಷಿಂಗ್ ಪೌಡರ್ ನಿರ್ಮಾಣ ಮಾಡಿದ್ರು. ಆ ವಾಷಿಂಗ್ ಪೌಡರ್ ನಿರ್ಮಾಣ ಮಾಡಿ ಅರವತ್ತು ಸಾವಿರ ಕೋಟಿ ಮಹಾರಾಷ್ಟ್ರ ಎಲೆಕ್ಷನ್ಗೆ, ಬಿಹಾರ್ ಎಲೆಕ್ಷನ್ಗೆ, ದೇಶದ ಎಲ್ಲ ಎಲೆಕ್ಷನ್ಗಳು ಅವರು ಬಳಸ್ಕೊಂಡಿದ್ದಾರೆ.
ಸರ್, ನ್ಯಾಯಾಂಗ ಕ್ಷೇತ್ರದಲ್ಲಿರ್ತಕ್ಕಂಥ ಒಬ್ಬ ರಿಟೈರ್ಡ್ ಪರ್ಸನ್ ರಾಹುಲ್ ಗಾಂಧಿ ಪ್ರೈಮ್ ಮಿನಿಸ್ಟರ್ ಆಗೋದೇ ಇಲ್ಲ, ನನ್ನ ಆಫೀಸಿಗೆ ಒಬ್ಬ ಎಂಪ್ಲಾಯ್ ಆಗೋಕ್ಕೂ ಲಾಯಕಿಲ್ಲ, ಇನ್ನು ಪ್ರೈಮ್ ಮಿನಿಸ್ಟರ್ ಎಲ್ಲಿ ಆಗ್ತಾರೆ ಅಂತ ಹೇಳಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ವೈರಲ್ ಆಗಿದೆ.
ಸಿದ್ಧ ಸುಮ್ಮನೆ ಬಿಡು, ಹೋಗಲ್ಲ.
ಆಗಿರ್ಬೋದು. ನೀವು ಹೇಳಿದ್ ಯಾರಂತ ಗೊತ್ತಿದೆ? ರಾಮ್ ಜೇಠ್ಮಲಾನಿ ಸಾಹೇಬ್ರು ಹೇಳಿರ್ತಕ್ಕಂಥದ್ದು. ರಾಮ್ ಜೇಠ್ಮಲಾನಿ ಸಾಹೇಬ್ರು ಮೋದಿ ಬಗ್ಗೆ ಹೇಳಿದ್ ಹೇಳಿದ್ ನಿಮ್ಗೆ ಗೊತ್ತಿದ್ಯಾ? ರಾಮ್ ಜೇಠ್ಮಲಾನಿ ಸಾಹೇಬ್ರು ಮೋದಿ ಬಗ್ಗೆ ಹೇಳಿದ್ರು ಗೊತ್ತಲ್ಲ? ಅದು ಗೊತ್ತಿಲ್ವಾ ನಿಮಗೆ?
ಹೇಳಿ ಸರ್, ಹೇಳಿ ಸರ್.
ಅಲ್ಲ, ನಿಮ್ಗೆ ಗೊತ್ತೈತಿಲ್ಲ ಅಂತ ಕೇಳಿದೆ. ಮತ್ತೆ ಅದನ್ನ ಕೇಳಿಸ್ಕೊಳ್ಳಿ.
ಹಾಂ
ಜೂಟಾ ಹೇ, ಜೂಟ್ ಬೋಲ್ತಾ ಅಂತ ಹೇಳಿದ್ದಾರೆ.
ಹಾಂ
ಮತ್ತೆ ಯಾವ್ದು ಹಿಡಿಬೇಕೀಗ? ಮತ್ತೆ ಅದನ್ನ ನೀವು ಫಸ್ಟ್ ಕೇಳ್ಬೇಕಲ್ಲ. ರಾಮ್ ಜೇಠ್ಮಲಾನಿ ಅವ್ರು ಹೆಂಗ್ ಹೇಳಿದ್ರೆ ಅದನ್ನ ಕೇಳ್ಬೇಕು.
ಹೇಳಿ ಸರ್.
ಮತ್ತೆ ಎರಡು ಸತ್ಯ ಅಂತ ತಿಳ್ಕೊಬಿಡ್ಬೇಕು ಹೇಳೋ ಲೆಕ್ಕಕ್ಕೆ, ಅಥವಾ ಎರಡು ಸುಳ್ಳು ಅನ್ಕೋಬೇಕು.
ಸರ್, ಈಗ ಸಿ ಎಂ ಹದಿಮೂರನೇ ತಾರೀಕು ಕರೆದಿರುವಂತಹ ಡಿನ್ನರ್ ಮೀಟಿಂಗ್ ಒಂದಿಷ್ಟು ಅಭಿಪ್ರಾಯಗಳು, ಒಂದಿಷ್ಟು ಆಯಾಮಗಳು ಕೊಡಲಾಗ್ತದೆ. ಒಂದಿಷ್ಟು ಜನರನ್ನ ಸೆಂಡ್ ಆಫ್ ಮಾಡೋದಕ್ಕೋಸ್ಕರ ಕರೆದಿದ್ದಾರೆ ಅನ್ನುವಂತಹದ್ದು, ಮತ್ತೊಂದು ಕಡೆ ಆ, ಒಂದಿಷ್ಟು ಜನ ಕೈ ಬಿಡ್ತಾರೆ, ಅದಕ್ಕೋಸ್ಕರ ಕನ್ವಿನ್ಸ್ ಮಾಡೋದಕ್ಕೆ ಕರೆದಿದ್ದಾರೆ ಅನ್ನೋದು ಎಲ್ಲವೂ ಕೂಡ ಕೇಳಿ ಬರ್ತಾ ಇದೆ.
ಅಲ್ಲ, ಕೇಳಿ ಬರ್ತಕ್ಕಂಥದ್ದು ನಾನು ಅದಕ್ಕೆ ಉತ್ತರ ಕೊಡಲ್ಲಮ್ಮ. ಕರೆದಿರ್ತಕ್ಕಂಥ ವಿಷಯ ಪ್ರತಿ ವರ್ಷನೂ ಕರೀತಾರೆ. ಸೊ ಕರೆದು ಕರೆದಿದ್ದಾರೆ. ಆಮೇಲೆ ಕ್ಯಾಬಿನೆಟ್ ಎಕ್ಸ್ಪಾನ್ಷನ್ ಆಗಬೇಕು ಆಗ್ಬಾರ್ದು ಅಂತಕ್ಕಂಥದ್ದು ಸಿ ಎಮ್ಮು ಕರೆ ತಗೊಳ್ತಾರೆ, ಆಮೇಲೆ ಹೈಕಮಾಂಡ್ ಕರೆ ತಗೊಳುತ್ತೆ.
ನವೆಂಬರ್ನಲ್ಲಿ ಕ್ರಾಂತಿ ಆಗುತ್ತೆ ಸರ್? ನವೆಂಬರ್ನಲ್ಲಿ ಏನೋ ಅದೇ ವಿರೋಧ ಪಕ್ಷದವ್ರು ಹೇಳ್ತಾರೆ ಸರ್, ಕ್ರಾಂತಿ ಆಗುತ್ತೆ, ಸಿದ್ದರಾಮಯ್ಯ ಅವರು ಚೇಂಜ್ ಮಾಡ್ತಾರೆ, ಬೇರೆ ಸರ್ಕಾರ ಬೇರೆ.
ಏನು ಕ್ರಾಂತಿ? ನಮಗೆ ಕೂಡ ಅದೇ ನಂಬಿಕೆ ಇದೆ, ಡಿಸೆಂಬರ್ ಒಳಗಡೆ ಕೇಂದ್ರದಲ್ಲಿ ಕೂಡ ಕ್ರಾಂತಿ ಆಗುತ್ತೆ, ನಿತಿನ್ ಗಡ್ಕರಿ ಅವರು ಪ್ರಧಾನಮಂತ್ರಿ ಆಗ್ತಾರೆ, ನನ್ನ ನಂಬಿಕೆ ಇದೆ. ಬಹಳ ನಂಬಿಕೆ ಇದೆ ನನಗೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಿಜೆಪಿ ಒಳಗಡೆ ಇರ್ತಕ್ಕಂಥ ಮಾತ ನಾನು ಹೇಳೋದು,
ಹಾಂ ಸರ್, ಹಾಂ.
ಬಿಜೆಪಿನಲ್ಲಿ ಒಳಗಿರ್ತಕ್ಕಂಥ ಮಾತೇ ನಾನು ಹೇಳ್ತೇನೆ. ಪ್ರತಿಯೊಬ್ಬರಿಗೆ ಬಿಜೆಪಿ ಅವರಿಗೆ ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡಕ್ಕೆ ಅವ್ರಿಗೆ ಅವಕಾಶ ಇಲ್ಲ.
ಅವ್ರಿಗೂ ಇಲ್ಲ, ಮಾಧ್ಯಮದವರು ಕೂಡ ಇಲ್ಲ. ಬಹಳಷ್ಟು ಮಾಧ್ಯಮದವರು ಈ ದೇಶದಲ್ಲಿ ವಿರುದ್ಧವಾಗಿ ಮಾತಾಡ್ತಕ್ಕ ಅವಶ್ಯಕ ಆ ಥರ ಎಲ್ಲಿ ವ್ಯವಸ್ಥೆನಲ್ಲ, ಪ್ಲಾಟ್ಫಾರ್ಮ್ ಕೂಡ ಇಲ್ಲ. ಅದರಲ್ಲಿ ಬಿಜೆಪಿಯವರ ಒಳಗಿನ ಮಾತೇ ನಾನು ಹೇಳ್ತಕ್ಕಂಥದ್ದು. ಅವ್ರಿಗೆ ಒಳಗೆ ಏನ್ ಮಾಡಕ್ ಆಗಲ್ಲ, ಇದು ಒಂದೇ ಹುಲಿ ಸವಾರಿ ಅಂತಾರೆ ನಮ್ಮ ಕಡೆ, ಹುಲಿ ಸವಾರಿನಲ್ಲಿ ಇದ್ದಾರೆ ಬಿಜೆಪಿ ಅವರು. ಯಾಕಂದ್ರೆ ಪ್ರಧಾನಮಂತ್ರಿ ಮೋದಿ ಸಾಹೇಬರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯವೈಖರಿ ಬಗ್ಗೆ ಅವರು ಒತ್ತಾಯಪೂರ್ವಕವಾಗಿ ಸಮರ್ಥನೆ ಮಾಡ್ಕೋಬೇಕು ಅಷ್ಟೇ, ಮನಸ್ಪೂರ್ವಕವಾಗಿ ಸಮರ್ಥನೆ ಮಾಡ್ಕೊಳ್ತಕ್ಕಂಥದ್ದು ಏನಿಲ್ಲ. ಯಾಕಂದ್ರೆ ಬಿಹಾರ್ ಚುನಾವಣೆಯಲ್ಲಿ ಒಂದು ವರ್ಷದ ದುಡ್ಡು ಒಂದೇಟಿ ಕೊಡ್ತಾರೆ, ಹತ್ತು ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಟ್ಟು ಓಟ್ ಹಾಕ್ಸ್ಕೊಳ್ತಕ್ಕಂಥ ಬಂದಿದೆಯಲ್ಲ, ಇದು ಬಿಜೆಪಿಯ ಯುವ ನಾಯಕರುಗಳು ಒಪ್ತಾರ? ಸೈದ್ಧಾಂತಿಕವಾಗಿ ಬಿಜೆಪಿ ಇರ್ತಕ್ಕಂಥ ವಿಚಾರವಂತರು ಯಾರು ರಾಜಕಾರಣ ರಾಜಕಾರಣನ ಬಹಳ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ತಾರೆ, ಯಾರು ರಾಜಕಾರಣನ ಬೇರೆ ರೀತಿಯಾಗಿ ಒಯ್ಬೇಕಂತ ವಿಚಾರದಲ್ಲಿ ಇರ್ತಕ್ಕಂಥ ಬಿಜೆಪಿ ಮುಖಂಡರುಗಳು, ಯುವ ನಾಯಕರು ಇದನ್ನ ಒಪ್ಕೊಳ್ತಾರ? ಇವರು ಪ್ರಧಾನಮಂತ್ರಿ ಮೋದಿ ಸಾಹೇಬರು ಹತ್ತು ವರ್ಷದಿಂದ ಒಂದು ಹೋಗಿ ಟೆಂಡರ್ಗೆ ಹೋಗಿದ್ರು, ಗೊತ್ತಿದೆ ನಿಮಗೆ? ಟೆಂಡರ್ ಕೇಳಿದ್ರೇನಮ್ಮ? ಅಮ್ಮ ಟೆಂಡರ್ಗೆ ಹೋಗಿದ್ ಕೇಳಿಸ್ಕೊಂಡಿರ? ಐವತ್ತು ಸಾವಿರ, ಅರವತ್ತು ಸಾವಿರ, ಎಪ್ಪತ್ತು ಸಾವಿರ, ಒಂದು ಲಕ್ಷ ಕೋಟಿ, ಒಂದೂವರೆ ಲಕ್ಷ ಕೋಟಿ ಟೆಂಡರ್ಗೆ ಹೋಗಿದ್ರು. ಯಾವಾಗ? ಹತ್ತು ವರ್ಷದಿಂದ. ಒಂದೂವರೆ ಲಕ್ಷ ಟೆಂಡರ್ಗೆ ಹೋಗಿ ಆದ್ಮೇಲೆ ಮತ್ತೆ ಇವತ್ತು ಪುನಃ ಹತ್ತು ಸಾವಿರ ಕೋಟಿ ಕೊಡ, ಹತ್ತು ಸಾವಿರ ಹತ್ತು ಸಾವಿರ ರೂಪಾಯಿ ಒಂದೊಂದು ಹೆಣ್ಮಕ್ಳಿಗೆ ಅಕೌಂಟಿಗೆ ಕೊಡಕ್ ಬಂದತ್ತೆ. ಇದಕ್ಕಿನ್ನ ನಾಚಿಕೆ, ಮಾನ ಮರ್ಯಾದೆ, ಎಲೆಕ್ಷನ್ ಗೆಲ್ಲಕ್ಕೆ ಏನನ್ನ ಬೇರೆ ಪ್ರಕ್ರಿಯೆಗಳು ಇರ್ಬೋದಾ? ಇಷ್ಟೇ ಸಾಕು. Then what is your achievement? ಈಗ ಎಷ್ಟು ಸಲ ಪಬ್ಲಿಸಿಟಿಗೆ ಹೋಗಿದ್ದಾರೆ, ಎಷ್ಟು ಸಲ ಅಲ್ಲಿ ಭಾಷಣಕ್ಕೆ ಹೋಗಿದ್ದಾರೆ, ಈ ದೇಶದ ಪ್ರಧಾನಮಂತ್ರಿ ಕೆಲಸಗಳು ಏನು, ಅವ್ರ ಜವಾಬ್ದಾರಿಗಳನ್ನ ಯಾರನ್ನ ಕೇಳ್ಬೋದಾ? Can anybody question? ನೀವು ಕೇಳ್ತೀರಾ ಬಿಜೆಪಿ ಮುಖಂಡರಿಗೆ, ಏನ್ ಸರ್ ಪ್ರಧಾನಮಂತ್ರಿ ಅವರು ಎಲ್ಲ ರಾಜ್ಯ ಚುನಾವಣೆಗೆ ಇವರೇ ಪ್ರಚಾರ, ಬೇರೆ ಯಾರಲ್ಲ ಈ ದೇಶದಲ್ಲಿ? I have got right to ask this questions or not? I am entitled to ask this question or not? There is nobody in B J P. Every time this man, this our prime minister only has to go. ಕೇರಳಕ್ಕೆ ಹೋದ್ರೆ ಅಲ್ಲೊಂದು ಸ್ಲೋಗನು, ಉಳ್ಳಣ್ಣನ ಭಾಗಣ ಭಾಗಣ ಭಾಗ ಮತ್ತೆ ಯಾವ್ದು ಒಂದು ಹೇಳಿ ಬಂದ್ಬಿಡೋದು. ಬಿಹಾರ್ಗೆ ಹೋದ್ಮೇಲೆ ಬಿಹಾರ್ದ ಎಕ್ಸ್ಪ್ರೆಷನ್ ಕೊಡ್ತಾರೆ, ಬಿ ಫಾರ್ ಎಚ್ ಫಾರ್, ಇವೆಲ್ಲ ಏನಮ್ಮ ಇದು? ಈ ತರದ ಪ್ರಧಾನಮಂತ್ರಿಗಳೆಲ್ಲ ನೋಡಿದಿವೇನ್ರಿ ನಾವು? ಯಾವ ದೇಶಕ್ಕೆ ಹೋಗೋದು ಆ ದೇಶದ ಒಂದು ಹೇಳಿ ಬಂದ್ಬಿಡೋದು, ಯಾವ ರಾಜ್ಯಕ್ಕೆ ಹೋಗೋದು ಆ ದೇಶದ ಒಂದು ಇಂಗ್ಲೀಷ್ನ ಮಾತಾಡೋದು, ಅಲ್ಲಿ ಬಿಹಾರಿನ ಮಾತಾಡೋದು. ಬಿಹಾರಿನಾಗ ಎಲ್ಲಾ ಜಾತಿಗಳು ಹೇಳ್ತಾರೆ, ಕುರ್ಮಿ ಮೇರಾ ಭೈಯೇ, ಯಾದವ್ ಮೇರಾ ಭೈಯೇ, ಕುರ್ಬಾ ಮೇರಾ ಭೈಯೇ, ಈ ತರ ಈ ತರ ಪ್ರಧಾನಮಂತ್ರಿಗಳು ಮಾತಾಡಿದ್ರೆ ಇದ್ರ ದೇಶದ ಜನ ಏನ್ ಅನ್ಕೋಬೇಕು ಹೇಳಿ? ನೀವನ್ನ ಯೋಚನೆ ಮಾಡಿ ನೋಡ್ರಿ.
ಸರ್, ಈಗ ಪವರ್ ಶೇರಿಂಗ್ ಅನ್ನುವಂಥ ವಿಚಾರನ ಒಂದಿಷ್ಟು ಜನ ಶಾಸಕರು ಅವ್ರ ಪರ ಇವ್ರ ಪರ ಶುರು ಮಾಡಿದ್ದಾರೆ.
ಹೇಳಮ್ಮ.
ಸತೀಶ್ ಜಾರಕಿಹೊಳಿ ಸೇರಿದಂತೆ ಪರಮೇಶ್ವರ್ ಅವರು ಕೂಡ ಇದರ ಬಗ್ಗೆ ಹೈಕಮಾಂಡ್ ಮಧ್ಯಪ್ರವೇಶ ಮಾಡಬೇಕು, ಸ್ಪಷ್ಟನೆ ಕೊಡಬೇಕು, ಇದು ಆಡಳಿತದ ಮೇಲೆ ಎಫೆಕ್ಟ್ ಬೀಳ್ತಿದೆ ಅಂತ ಹೇಳಿ. ಆಸ್ ಎ ಸಚಿವರಾಗಿ ನೀವೇನೇ ಅದನ್ನ
I personally feel no M L A should speak about it, any cabinet minister. ಈ ಸಿ ಎಂ ಅಥವಾ ಡಿ ಸಿ ಎಂ ಅಥವಾ ಈ ಚೇಂಜ್ ಆಗ್ತಕ್ಕಂಥದ್ದು ಪ್ರಕ್ರಿಯೆ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ಮಾಡಿದ್ರೆ, ಇಲ್ಲಾಂದ್ರೆ ಹೈಕಮಾಂಡ್ ಬಿಟ್ಟಿರ್ತಕ್ಕಂಥದ್ದು. If you ask me personally, nobody should speak about this ಅಂತ ನನ್ನ ಅಭಿಪ್ರಾಯ.
ಅಲ್ಲ, ಮಧ್ಯಪ್ರವೇಶ ಮಾಡ್ಬೇಕು, ಹೈಕಮಾಂಡ್ ಹೇಳ್ಬೇಕು ಎಲ್ರಿಗೂ ಅನ್ನುವಂಥದ್ದು ಸ್ಪಷ್ಟಪಡಿಸ್ಬೇಕು, ಆಗುತ್ತೋ ಇಲ್ಲೋ ಅನ್ನುವಂಥದ್ದನ್ನ ಅಂತ ಹೇಳಿ.
ಅದೇ ಹೇಳ್ದೆ ಅಲ್ಲ, ಅದೇ ಹೇಳ್ತಿರೋದು ಅಲ್ಲ, ಅವರು ಆಗುತ್ತೋ ಇಲ್ಲೋ ಮಾಡ್ತಾರೋ ಹೈಕಮಾಂಡ್ ಮಾಡುತ್ತೆ, ನಾವು ಮಾತನಾಡಬಾರ್ದು ಅದ್ರ ಬಗ್ಗೆ.
ಅದ್ರ ಬಗ್ಗೆ ಮಾತನಾಡ್ತಾ ಇಲ್ಲ ಅಂತ ಸರ್. ಖರ್ಗೆ ಅವರು ಕೂಡ ಅದ್ರ ಬಗ್ಗೆ ಕೇಳಿದ್ರೆ ನೋ ರಿಯಾಕ್ಷನ್ ಅಂತ.
ಅಲ್ಲ ಸರ್, ಗೊಂದಲ ಬಗೆಹರಿಸಕ್ಕೆ ಹೈಕಮಾಂಡ್ ಪ್ರವೇಶ ಮಾಡಬಾರ್ದು ಅಂತನಾ ಅಥವಾ ಹೇಗೆ ಅಂತ?
ಬಗೆಹರಿಸಿ ಅಂತ.
ಅಲ್ಲರಿ, ಗೊಂದಲ ಐತಲ್ಲ ಅಂತ ಅವ್ರು ತೀರ್ಮಾನ ಮಾಡ್ತಾರೆ. ನಾವು ಸೃಷ್ಟಿ ಮಾಡಬಾರ್ದು ಅಂತ ಗೊಂದಲ
ಸೃಷ್ಟಿ ಆಗಿದೆಯಲ್ಲ ಸರ್.
ಅಲ್ಲ, ಮಾಡಬಾರ್ದು ಅಂತ ಹೇಳ್ತಾರದು.
ಈಗ ಗೊಂದಲ ಆಗಿಲ್ವಾ ಸರ್ ಹಂಗಾರೆ ನಿಮ್ ಕಾಂಗ್ರೆಸ್ ಅಲ್ಲಿ?
ಅದೇ ಹೇಳ್ತಾರದ್ರಿ, ಸೃಷ್ಟಿ ನಾವು ಮಾಡಬಾರ್ದು ಅಂತ. ನಮಗೆ ಏನೇನ ಬೇಕಿದ್ರೆ ಅಲ್ಲಿ ಹೋಗಿ ಹೇಳ್ಬೇಕು, ಮೀಡಿಯಾಗೆ ಹೇಳ್ಬಾರ್ದು ಅಂತ. ಮೀಡಿಯಾಗೆ ಹೇಳಿದ್ರೆ ಅರ್ಥ ಏನಿಲ್ಲ ಅಂತ.
ಯಾರು ನಿಮ್ಮ ಸ್ನೇಹಿತರಿಗೆ ಹೇಳ್ತಿದ್ದೀರಾ ಸರ್?
ಅಂದ್ರೆ ನೀವು ಹೋಗಿ ಹೇಳಿದ್ದೀರಾ ಸರ್?
ನಾನು ಎಲ್ಲಿ ಹೋಗಿ ಹೇಳಿಲ್ಲಮ್ಮ, ನಾನು ಯಾವ್ದು ಹೇಳ್ದಲ್ಲಮ್ಮ.
ಅಲ್ಲ, ಹೇಳ್ತೀರಾ ಸರ್ ಈಗ ಮಾತಾಡೋರ್ಗೆ? ಅಲ್ಲ, ಮಾತಾಡೋರ್ಗೆ ಹೇಳ್ತೀರಾ ಸರ್?
ನಾನು ನೀವು ನೀವು ಆ ನೀವು ಕೇಳಿದ ಪ್ರಶ್ನೆಗೆ if anybody has got any expression, rather than coming and telling in public, they should go and tell the high command ಅಂತ ಅಷ್ಟೇ.
ಸರ್, ಕಾಂತಾರ ಸಿನಿಮಾ ಬಗ್ಗೆ ದೇಶದ ಎಲ್ಲ ಇಂಡಸ್ಟ್ರಿ ಅಪ್ರಿಸಿಯೇಟ್ ಮಾಡ್ತಾ ಇದ್ದಾರೆ. ನಿಮ್ಮ ಒಬ್ಬ ಕನ್ನಡಿಗರಾಗಿ ಏನು ಅನ್ಸುತ್ತೆ ಸರ್ ಕಾಂತಾರ?
ಅಮೇಸಿಂಗ್ ಇದೆ. ಎನಿ ಫಿಲಿಮ್, ಯಾವುದೇ ಕನ್ನಡ ಫಿಲಿಮ್ ಇಂಡಸ್ಟ್ರಿ, ಯಾವುದೇ ಕನ್ನಡ ಫಿಲಿಮು ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಹೋದ್ರೆ we are very happy to it.
ನೋಡಿದ್ರೆ ಸರ್ ಕಾಂತಾರ?
ಇಲ್ಲಿ ನೋಡಿದ್ದೀನಿ, ನೋಡಿಲ್ಲ. ಕಾಂತಾರ ಒಂದ್ ನೋಡಿದ್ದೆ, ಕಾಂತಾರ ಟು ನೋಡಿಲ್ಲ. Rishabh is a good friend of mine. ಆ
Yes sir, yes sir.
ಸಚಿವ ಸಂಪುಟ ಬದಲಾವಣೆ ವಿಚಾರ, ಕೆಲವು ಶಾಸಕರಿಗೆ ಸಚಿವರ ಮೇಲೆ ಅಸಮಾಧಾನ ಇರೋ ವಿಚಾರ. ಸೊ ಶಾ ಏನು ಸಚಿವರ ಬದಲಾವಣೆ ಆಗುತ್ತಾ ಅಂತ?
ಯಾರಿಗೆ ಮಾಡಬೇಕು ಯಾರಿಗಿಲ್ಲ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ. ಇದು ಸ್ಟ್ಯಾಂಡರ್ಡ್ ಕ್ವಶನ್ ನೀವು ಕೇಳ್ತೀರಿ, ಸ್ಟ್ಯಾಂಡರ್ಡ್ ಆನ್ಸರ್ ನಾನು ಕೊಡ್ತೀನಿ.
ಅಲ್ಲ ಸರ್, ತಮ್ಮ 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 ಉತ್ತರ ಏನು?
ನಾನು ಉತ್ತರ ಇದೇ ಕೊಡ್ತನಲ್ಲ, ಸ್ಟ್ಯಾಂಡರ್ಡ್ ಕ್ವಶನ್ಗೆ ಸ್ಟ್ಯಾಂಡರ್ಡ್ ಆನ್ಸರ್. Thank you ಮಾ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.